ಬೆಳಗಿನ ಶುಭೋದಯ ಮಕ್ಕಳೇ.
ಶುಭೋದಯ ಸರ್.
ಮಕ್ಕಳೇ, ಹಿಂದಿನ ತರಗತಿಯಲ್ಲಿ ನಾವು ಕಲಿತ ವಿಷಯ ಯಾವುದು ಎಂದು ನಿಮಗೆ ನೆನಪಿದೆಯೇ?
ಹೌದು ಸರ್, ಕಾಗುಣಿತಾಕ್ಷರ.
ಸರಿ, ಕಾಗುಣಿತ ಅಕ್ಷರದಲ್ಲಿ ಯಾವ ಅಕ್ಷರ ಕಲಿತಿದ್ದೇವೆ ಮಕ್ಕಳೇ?
ಖ ಖ ಸರ್.
ಸರಿ, ನಿಮಗೆ ಹಿಂದಿನ ತರಗತಿಯಲ್ಲಿ ಕಲಿತ ಎಲ್ಲ ಅಕ್ಷರಗಳು ನೆನಪಿದೆಯೇ?
ಹೌದು ಸರ್.
ಸರಿ, ಹಾಗಾದರೆ ನಾನು ನಿಮಗೆ ಒಂದು ಚಿಕ್ಕ ಪರೀಕ್ಷೆ ಮಾಡುವೆ, ನೀವು ತಯಾರಿದ್ದೀರಾ?
ಹೌದು ಸರ್.
ಸರಿ, ನಾನು ಒಂದು ಕಾಗುಣಿತ ಅಕ್ಷರವನ್ನು ಬೋರ್ಡ್ನ ಮೇಲೆ ಬರೆಯುತ್ತೇನೆ. ಅದರ ಮುಂದೆ ಅಕ್ಷರವನ್ನು ನೀವು ಬರೆಯಬೇಕು.
ಸರಿ ಸರ್.
ವೆರಿ ಗುಡ್, ಎಲ್ಲ ಅಕ್ಷರಗಳು ಸರಿಯಾಗಿದೆ.
ಧನ್ಯವಾದಗಳು ಸರ್.
ಈ ದಿನ ನಾವು ಕಾಗುಣಿತದ ಮತ್ತೊಂದು ಅಕ್ಷರ ಗ ಬಗ್ಗೆ ಕಲಿಯೋಣ.
ಸರಿ ಸರ್.
ಸರಿ, ಈಗ ಪ್ರಾರಂಭಿಸೋಣ.